Hi friends, welcome back to my YouTube channel. ಈಗ ಬಿಡುಗಡೆಯಾದ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರು ಕ್ಯಾಪ್ಟನ್ಸಿ ಟಾಸ್ಕ್ನ ಬಗ್ಗೆ ಮಾತನಾಡಿದ್ದಾರೆ. ಹೌದು, ಕಿಚ್ಚ ಸುದೀಪ್ ಅವರು ಮೊದಲಿಗೆ ಭವ್ಯ ಅವರಿಗೆ ಕ್ಯಾಪ್ಟನ್ ಆಗಿದ್ದಕ್ಕೆ ಕಂಗ್ರ್ಯಾಚುಲೇಷನ್ ಹೇಳ್ತಾರೆ. ನಂತರ ಆ ಬಾಲ್ ಯಾವ ನಂಬರಿಂದ ಬಿದ್ದಿದ್ದು ಅಂತ ಕೇಳ್ತಾರೆ. ಅದಕ್ಕೆ ಭವ್ಯ ಅವರು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಸುದೀಪ್ ಅವರು ರಜತ್ ಅವರಿಗೆ ಗೊತ್ತು ಅಂತ ಹೇಳ್ತಾರೆ. ಆಗ ರಜತ್ ಅವರು ಅದು ಬೇರೆ ಬಾಲ್ನ ಗುಚ್ಛದಿಂದ ಬಿದ್ದಿದ್ದು ಅಂತ ಹೇಳ್ತಾರೆ. ಸೊ ಆ ಟಾಸ್ಕ್ ಅನ್ನ ಟಿವಿಯಲ್ಲಿ ಹಾಕಿ ಸಹ ತೋರಿಸ್ತಾರೆ. ಸೊ ಇದರಿಂದ ಮನೆಯವರಿಗೆ ಎಲ್ಲರಿಗೂ ಕ್ಲಾರಿಟಿ ಸಿಗುತ್ತೆ. ಹೌದು, ನಂತರ ರಜತ್ ಅವರು ಸಹ ಹೇಳ್ತಾರೆ, ಭವ್ಯ ಅವರಿಗೆ ನಾನು ಹೇಳಿದೆ, ಆದ್ರೆ ಅವರು ಸುಮ್ಮನೆ ಇರಿ ಸುಮ್ಮನೆ ಇರಿ ಅಂದ್ರು, ಅದಕ್ಕೆ ನಾನು ಸುಮ್ಮನೆ ಇದ್ದೆ ಅಂತ ಹೇಳ್ತಾರೆ. ಇದರಿಂದಾಗಿ ನಂತರ ರಜತ್ ಹಾಗೂ ಚೈತ್ರ ನಡುವೆ ಸಹ ಜಗಳ ಆಗುತ್ತೆ. ಹೌದು, ಚೈತ್ರ ಅವರು ನೀವು ಟಾಸ್ಕ್ ಆಡುವಾಗೆ ಹೇಳಬೇಕಾಗಿತ್ತು, ಈಗ ಹೇಳಿ ಯೂಸ್ ಇಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ರಜತ್ ಹಾಗೂ ಚೈತ್ರ ನಡುವೆ ದೊಡ್ಡ ಜಗಳ ಸಹ ಸ್ಟಾರ್ಟ್ ಆಗಿದೆ. ಹಾಗೆ ಭವ್ಯ ಅವರ ಕ್ಯಾಪ್ಟನ್ಸಿ ಪಟ್ಟವನ್ನು ಸಹ ರದ್ದುಗೊಳಿಸಲಾಗಿದೆ. ಇನ್ನು ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಯಾರೆಲ್ಲ ಸೇವ್ ಆಗ್ತಿದ್ದಾರೆ ಅಂತ ನೋಡೋದಾದ್ರೆ, ನಾಮಿನೇಟ್ ಆಗಿದ್ದ 8 ಜನರಲ್ಲಿ ಮೊದಲಿಗೆ ಹನುಮಂತ ಅವರು ಸೇವ್ ಆಗಿದ್ದಾರೆ. ಹಾಗೆ ಎರಡನೆಯದಾಗಿ ಧನ್ರಾಜ್ ಅವರು ಸೇಫ್ ಆಗಿರ್ತಾರೆ. ಹೌದು, ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಧನ್ರಾಜ್ ಹಾಗೂ ಹನುಮಂತ ಇವರಿಬ್ಬರು ಸೇವ್ ಆಗಿರ್ತಾರೆ. ಇನ್ನು ಉಳಿದ ಚೈತ್ರ, ಗೌತಮಿ, ಮಂಜು, ಮೋಕ್ಷಿತಾ, ತ್ರಿವಿಕ್ರಮ್ ಹಾಗೂ ಐಶ್ವರ್ಯ ಈ 6 ಜನರಲ್ಲಿ ಯಾರು ಸೇವ್ ಆಗ್ತಾರೆ ಹಾಗೂ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅನ್ನೋದನ್ನ ರವಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಾದು ನೋಡಬೇಕಾಗಿದೆ. ಇನ್ನು ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಧನ್ರಾಜ್ ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಕ್ಕಿರುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಭವ್ಯ ಅವರ ಕ್ಯಾಪ್ಟನ್ಸಿ ಟಾಸ್ಕ್ನ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ನಾಮಿನೇಟ್ ಆಗಿದ್ದ 8 ಜನರಲ್ಲಿ ಸದ್ಯಕ್ಕೆ ಧನ್ರಾಜ್ ಹಾಗೂ ಹನುಮಂತ ಇವರಿಬ್ಬರು ಸೇಫ್ ಆಗಿದ್ದು, ಉಳಿದ ಚೈತ್ರ, ಗೌತಮಿ, ಮಂಜು, ಮೋಕ್ಷಿತಾ, ತ್ರಿವಿಕ್ರಮ್, ಐಶ್ವರ್ಯ ಈ 6 ಜನರಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಬೇಕು ಅನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.